Hi hello friends, welcome back to my channel. ನಾನು ನಿಮ್ಮ Ashwini shreenath. ನಾವಿವತ್ತು ಹೋಗ್ತಾ ಇರುವಂತಹ ಸ್ಥಳ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥ ಶ್ರೀ ಕ್ಷೇತ್ರ ಕೂಡ್ಲಿ. ಇದು ಶಿವಮೊಗ್ಗದಿಂದ ಕೇವಲ 17 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇದೆ. ನಮ್ಮ ದೇಶದಲ್ಲಿ ಏಕೈಕ ನಿಂತಿರುವ ಭಂಗಿಯಲ್ಲಿರುವ ಶಾರದಾಂಬೆ ಇರೋದು ಇದೇ ಕೂಡ್ಲಿಯಲ್ಲಿ. ಶಾರದಾಂಬೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದು ಇಲ್ಲಿ ಶ್ರೀ ಆದಿಗುರು ಶಂಕರಾಚಾರ್ಯರು. ತುಂಗಾ ಮತ್ತು ಭದ್ರಾ ನದಿಗಳು ಬೇರೆ ಬೇರೆಯಾಗಿ ಹರಿದು ಬಂದು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಸಂಗಮವಾಗುತ್ತೆ. ಆದ್ದರಿಂದ ಇದಕ್ಕೆ ಕೂಡಲಿ ಎನ್ನುವಂತಹ ಹೆಸರು ಬಂದಿದೆ. ಇಲ್ಲಿ ಹಲವಾರು ಮಹಾತ್ಮರು ಮತ್ತು ಸಂತರು ತಪಸ್ಸನ್ನು ಮಾಡಿರುವಂತಹ ಪವಿತ್ರ ಸ್ಥಳ ಕೂಡ ಇದಾಗಿದೆ. ಶ್ರೀ ಕ್ಷೇತ್ರಕ್ಕೆ 600 ವರ್ಷಗಳ ಇತಿಹಾಸ ಇದೆ ಎನ್ನುವುದು ಇಲ್ಲಿನ ಮೂಲಗಳು ತಿಳಿಸ್ತವೆ. ಕೂಡ್ಲಿಯು ಶಾರದಾಂಬೆಯ ಮೂಲ ಸ್ಥಾನವೆಂದು ಪರಿಗಣಿಸಲಾಗುತ್ತೆ. ಶಂಕರಾಚಾರ್ಯರು ಶಾರದಾಂಬೆಯನ್ನು ಶೃಂಗೇರಿಗೆ ಕರೆತರುವಾಗ ಶ್ರೀದೇವಿ ಮೊದಲಿಗೆ ಇಲ್ಲೇ ನೆಲೆಸಿದ್ದಳು ಎನ್ನುವಂತಹ ಪ್ರತೀತಿ ಕೂಡ ಇದೆ. ಆದಿಗುರು ಶಂಕರಾಚಾರ್ಯರು ಶಾರದಾಂಬೆಗೆ ದಕ್ಷಿಣ ಭಾರತಕ್ಕೆ ಬಂದು ನೆಲೆಸುವಂತೆ ಬೇಡಿಕೊಂಡಾಗ ಅವರ ಮನವಿಗೆ ಸ್ಪಂದಿಸಿದಂತಹ ದೇವಿ ಒಂದು ಷರತ್ತನ್ನು ಹಾಕ್ತಾರೆ. ಏನಪ್ಪ ಅಂತಂದರೆ, ನಾನು ನಿನ್ನನ್ನು ಹಿಂಬಾಲಿಸುತ್ತೇನೆ, ಆದರೆ ನೀನು ಹಿಂತಿರುಗಿ ನನ್ನನ್ನು ನೋಡೋ ಹಾಗಿಲ್ಲ. ನೀನು ಎಲ್ಲಿ ನನ್ನನ್ನು ಹಿಂತಿರುಗಿ ನೋಡ್ತೀಯೋ ಅದೇ ಕ್ಷೇತ್ರದಲ್ಲಿ ನಾನು ನೆಲೆಸ್ತೀನಿ ಅಂತ ಹೇಳಿಬಿಟ್ಟು ತಿಳಿಸಿರ್ತಾಳೆ. ಅದಕ್ಕೆ ಒಪ್ಪಿರ್ತಕ್ಕಂತಹ ಶಂಕರಾಚಾರ್ಯರು ಉತ್ತರದಿಂದ ದಕ್ಷಿಣಕ್ಕೆ ಹೊರಡ್ತಾರೆ. ಶಂಕರಾಚಾರ್ಯರನ್ನು ಶ್ರೀದೇವಿಯು ತೇಜಸ್ಸಿನ ರೂಪದಲ್ಲಿ ಹಿಂಬಾಲಿಸ್ತಾ ಬರ್ತಿರ್ತಾರೆ. ಶ್ರೀ ಕ್ಷೇತ್ರ ಕೂಡಲಿಯ ಸಮೀಪಕ್ಕೆ ಬಂದಾಗ ತುಂಗಾ ಮತ್ತು ಭದ್ರಾ ನದಿಗಳು ಮೈತುಂಬಿ ಹರಿತಾ ಇರ್ತವೆ. ಆ ನೀರಿನ ಶಬ್ದದಿಂದಾಗಿ ಶಂಕರಾಚಾರ್ಯರಿಗೆ ದೇವಿಯ ಗೆಜ್ಜೆ ಸದ್ದು ಕೇಳೋದಿಲ್ಲ. ಸೊ ಗೆಜ್ಜೆ ಸದ್ದು ಕೇಳದೇ ಇರುವಾಗ ದೇವಿ ನನ್ನ ಹಿಂದೆ ಬರ್ತಾ ಇದ್ದಾರೋ ಇಲ್ಲ ಅಂತ ಹೇಳಿಬಿಟ್ಟು ಶಂಕರಾಚಾರ್ಯರು ಹಿಂತಿರುಗಿ ನೋಡ್ತಾರೆ. ಹೀಗೆ ಮಾತು ತಪ್ಪಿದ್ರಿಂದ ಶ್ರೀದೇವಿಯು ಕೂಡ್ಲಿ ಕ್ಷೇತ್ರದಲ್ಲೇ ನೆಲೆ ನಿಲ್ಲುತ್ತಾರೆ. ಆಗ ಶಂಕರಾಚಾರ್ಯರು ದೇವಿಯನ್ನು ಪರಿಪರಿಯಾಗಿ ಬೇಡಿಕೊಳ್ತಾರೆ. ತಮ್ಮ ಜೊತೆ ಶೃಂಗೇರಿಗೆ ಬರುವಂತೆ ಪರಿಪರಿಯಾಗಿ ಬೇಡಿಕೊಂಡು ದೇವಿಯ ಮನವನ್ನು ಒಲಿಸ್ತಾರೆ. ಆಗ ಶಾರದಾಂಬೆ ಹೇಳ್ತಾರೆ, ನಾನು ನವರಾತ್ರಿಯ 10 ದಿನಗಳಲ್ಲಿ ಶೃಂಗೇರಿಗೆ ಆಗಮಿಸುವುದಾಗಿಯೂ ಉಳಿದ ದಿನಗಳಲ್ಲಿ ಕೂಡಲಿ ಕ್ಷೇತ್ರದಲ್ಲೇ ನೆಲೆಸುವುದಾಗಿಯೂ ತಿಳಿಸುತ್ತಾರೆ. ಹಾಗಾಗಿ ನವರಾತ್ರಿಯಲ್ಲಿ ಶೃಂಗೇರಿಯಲ್ಲಿ ವಿಶೇಷವಾದಂತಹ ಪೂಜೆಯನ್ನು ಮಾಡಲಾಗುತ್ತೆ. ತಾನೇ ಇಚ್ಛೆಪಟ್ಟು ನೆಲೆಸಿರತಕ್ಕಂತಹ ಕೂಡಲಿ ಕ್ಷೇತ್ರದಲ್ಲಿ ನಿಂತಿರುವ ಭಂಗಿಯಲ್ಲಿ ಶಾರದಾಂಬೆಯನ್ನು ಮತ್ತು ಶ್ರೀಚಕ್ರವನ್ನು ಪ್ರತಿಷ್ಠಾಪನೆ ಮಾಡಿ ಶಂಕರಾಚಾರ್ಯರು ಶೃಂಗೇರಿಗೆ ಮರಳಿ ಹೋಗುತ್ತಾರೆ. ವಿದ್ಯೆಗೆ ದೇವತೆಯಾದಂತಹ ಶಾರದಾಂಬೆ ನೆಲೆ ನಿಂತ ಕೂಡಲಿ ಕ್ಷೇತ್ರದಲ್ಲಿ ಮಾಡುವಂತಹ ಅಕ್ಷರ ಅಭ್ಯಾಸಕ್ಕೆ ವಿಶೇಷವಾದಂತಹ ಮಹತ್ವವಿದೆ. ಶೃಂಗೇರಿ ಕ್ಷೇತ್ರವನ್ನು ಬಿಟ್ಟರೆ ಅತಿ ಹೆಚ್ಚು ಅಕ್ಷರ ಅಭ್ಯಾಸ ನಡೆಯುವುದು ಈ ಕೂಡಲಿ ಕ್ಷೇತ್ರದಲ್ಲಿಯೇ. ವಿಜಯದಶಮಿ ಮತ್ತು ಅಕ್ಷಯ ತೃತೀಯ ದಿನ ಇಲ್ಲಿ ಅಕ್ಷರ ಅಭ್ಯಾಸ ಮಾಡಿಸುವುದರಿಂದ ತುಂಬ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇಲ್ಲಿ ಬರುವಂತಹ ಭಕ್ತಾದಿಗಳ ನಂಬಿಕೆ.
ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಇಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸೋದಿಲ್ಲ. ಬೆಳಿಗ್ಗೆ 10:30ರಿಂದ 1:30ರವರೆಗೆ ಇಲ್ಲಿ ಅಕ್ಷರಾಭ್ಯಾಸವನ್ನು ಮಾಡ್ತಾರೆ. ಪೂಜೆಯನ್ನು ಕೂಡ ಅದೇ ಸಮಯದಲ್ಲಿ ಮಾಡ್ತಾರೆ. ಒಂದು ಮಗುವಿಗೆ ಅಕ್ಷರಾಭ್ಯಾಸ ಮಾಡೋದಕ್ಕೆ ಇಲ್ಲಿ 250 ರೂಪಾಯಿನ ತಗೊಳ್ತಾರೆ. ಮತ್ತು ಶೃಂಗೇರಿ ಶಾರದಾಂಬೆಯಲ್ಲಿ ನಾವು ಅಕ್ಷರಾಭ್ಯಾಸ ಮಾಡಿಸೋದಾದರೆ ಏನನ್ನು ತೆಗೆದುಕೊಂಡು ಹೋಗೋದು ಬೇಡ. ಆದರೆ ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸೋದಾದರೆ ನಾವು 2 ಪೀಸ್ ಬೆಲ್ಲದ ಅಚ್ಚು, ಒಣ ಕೊಬ್ಬರಿ 2, 2 ಕಾಯಿ, ಅಕ್ಕಿ 2 kg, slate ಮತ್ತು ಬಳಪ ಮತ್ತು 5 ಸೆಟ್ ಪೆನ್ನು ಮತ್ತು ಪುಸ್ತಕವನ್ನು ತೆಗೆದುಕೊಂಡು ಹೋಗಬೇಕು. 5 ಸೆಟ್ ಪೆನ್ನು ಪುಸ್ತಕ ಯಾಕಪ್ಪ ಅಂತಂದರೆ ಅಕ್ಷರ ಅಭ್ಯಾಸ ಮಾಡಿದ ನಂತರ ಅದನ್ನು ದಾನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ 5 ಸೆಟ್ ಅಂತಲ್ಲ, ಅದಕ್ಕಿಂತ ಜಾಸ್ತಿ ಕೂಡ ತೊಗೊಂಡು ಹೋಗ್ಬೋದು. ಅಕ್ಷರ ಅಭ್ಯಾಸ ಅಂದ ತಕ್ಷಣ ನಮಗೆಲ್ಲ ನೆನಪಾಗೋದು ಶೃಂಗೇರಿಯ ಶಾರದಾಂಬೆಯ ದೇವಸ್ಥಾನ. ಇಲ್ಲೂ ಕೂಡ ಅಕ್ಷರಾಭ್ಯಾಸವನ್ನು ಮಾಡಬಹುದು ಅನ್ನುವಂತಹ ಮಾಹಿತಿ ತುಂಬ ಜನರಿಗೆ ಗೊತ್ತಿರಲ್ಲ. ಆದರೆ ಕೂಡ್ಲಿ ಕ್ಷೇತ್ರ ಶೃಂಗೇರಿ ಶಾರದಾಂಬೆಯ ಮೂಲ ಸ್ಥಾನ ಆಗಿರೋದ್ರಿಂದ ಇಲ್ಲಿ ಅಕ್ಷರ ಅಭ್ಯಾಸ ಮಾಡಿಸೋದು ತುಂಬ ಅಂದರೆ ತುಂಬ ಉತ್ತಮ ಅನ್ನುವಂಥದ್ದು ಇಲ್ಲಿ ಬರುವಂತಹ ಭಕ್ತಾದಿಗಳು ಸ್ಟ್ರಾಂಗ್ ಆಗಿ ನಂಬ್ತಾರೆ. ಅಕ್ಷರ ಅಭ್ಯಾಸ ನಮ್ಮ ಜೀವನದ ಮೊದಲ ಹಂತ. ಸೊ ಅದನ್ನು ನಾವು ಕ್ರಮಬದ್ಧವಾಗಿ ಮಾಡಬೇಕು. ಮನೆಯಲ್ಲೇ ಆಗಿರಲಿ ಅಥವಾ ದೇವಸ್ಥಾನದಲ್ಲೇ ಆಗಿರಲಿ, ಎಲ್ಲೇ ಮಾಡುವುದಾದರೂ ಕ್ರಮಬದ್ಧವಾಗಿ ಮಾಡಬೇಕು. ಅಕ್ಷರ ಅಭ್ಯಾಸವನ್ನು ಮಾಡಿದ ನಂತರ ಪೆನ್ನು, ಪುಸ್ತಕ ಅಥವಾ ನಮ್ಮ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಒಂದು ವಸ್ತುವನ್ನು ದಾನ ಮಾಡೋದ್ರಿಂದ ನಮಗೆ ಶೈಕ್ಷಣಿಕ ಜೀವನ ತುಂಬ ಚೆನ್ನಾಗಿರತ್ತೆ. ಶೈಕ್ಷಣಿಕ ಜೀವನದಲ್ಲಿ ಯಾವುದೇ ತೊಂದರೆಗಳು ಬರುವುದಿಲ್ಲ ಅನ್ನುವಂತಹ ಒಂದು ನಂಬಿಕೆ ಕೂಡ ನಮ್ಮಲ್ಲಿ ಇದೆ. ಶ್ರೀ ಕ್ಷೇತ್ರ ಕೂಡಲಿಯಲ್ಲಿ ಪ್ರತಿನಿತ್ಯ ಮಧ್ಯಾಹ್ನ ಅನ್ನದಾಸೋಹ ನಡೆಯುತ್ತೆ. ಮತ್ತು ಕೆಲವು ಒಂದು ವಿಶೇಷ ದಿನಗಳಲ್ಲಿ ಸಂಜೆ ಕೂಡ ಅನ್ನದಾಸೋಹ ಇರುತ್ತೆ. ಶ್ರೀ ಕ್ಷೇತ್ರದಲ್ಲಿ ಶಾರದಾ ಪೀಠವನ್ನು ಬಿಟ್ಟು ಹಲವಾರು ದೇಗುಲಗಳಿದ್ದಾವೆ. ಸಂಗಮೇಶ್ವರ ದೇಗುಲ, ಚಿಂತಾಮಣಿ ನರಸಿಂಹ ದೇಗುಲ, ವಿದ್ಯಾಶಂಕರ ದೇಗುಲ, ಭವಾನಿಶಂಕರ ದೇಗುಲ, ರಾಮೇಶ್ವರ ದೇಗುಲ, ಬ್ರಹ್ಮೇಶ್ವರ ದೇಗುಲ, ಹೀಗೆ ಹಲವಾರು ದೇಗುಲಗಳು ಇಲ್ಲಿ ಇದ್ದಾವೆ. ನಾವು ಈ ಕ್ಷೇತ್ರಕ್ಕೆ ಹೋಗುವಾಗ ಸುಮಾರು ಒಂದು 5 ಗಂಟೆ ಆಗಿತ್ತು. ನಾವು ಬೆಂಗಳೂರಿಗೆ ಹೋಗುವಾಗ ದಾರಿಯಲ್ಲಿ ಈ ಕ್ಷೇತ್ರ ಸಿಗೋದ್ರಿಂದ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಹಾಗಾಗಿ ಎಲ್ಲ ದೇವಸ್ಥಾನಗಳು ಕ್ಲೋಸ್ ಆಗಿತ್ತು. ನಮಗೆ ದೇವಸ್ಥಾನದ ಒಳಗೆ ಹೋಗೋದಕ್ಕೆ ಆಗಲಿಲ್ಲ. ಇಲ್ಲಿ ಕೆಲವೊಂದು ಕಟ್ಟಡಗಳು ಬೀಳಿಸಿದ್ರು, ಜೀರ್ಣೋದ್ಧಾರ ನಡೀತಾ ಇತ್ತು. ಬಟ್ ಅದು ಏನು ಅಂತ ನಮಗೆ ಗೊತ್ತಾಗಲಿಲ್ಲ. ಯಾಕಂದರೆ ಇದೇ ಮೊದಲನೇ ಸಾರಿ ಬಂದಿದ್ದರಿಂದ ನಮಗೆ ಏನು ಅಂತ ಗೊತ್ತಾಗಲಿಲ್ಲ. ಹಾಗೂ ಸಂಜೆ ಹೋಗಿದ್ರಿಂದ ಅಲ್ಲಿ ಜನಗಳು ಇರಲಿಲ್ಲ ನಮಗೆ ಕೇಳೋದಕ್ಕೆ. ಸೊ ತುಂಗಾ ಮತ್ತು ಭದ್ರಾ ನದಿಗಳು ಸುತ್ತ ಕಾಡಿದೆ, ಸೆಂಟ್ರಲ್ಲಿ ಅದೆರಡು ಸಂಗಮವಾಗಿ ಹರಿದು ಹೋಗ್ತಾ ಇರುವಂತಹ ದೃಶ್ಯ ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಆದಷ್ಟು ಝೂಮ್ ಮಾಡಿ ಝೂಮ್ ಮಾಡಿ ವೀಡಿಯೋ ಮಾಡಿದೆ. ಇಲ್ಲಿ ಒಳಗಡೆ ಗೇಟ್ ಕ್ಲೋಸ್ ಆಗಿತ್ತು, ಒಳಗಡೆ ಹೋಗೋ ಹಾಗಿರಲಿಲ್ಲ. ಒಳಗಡೆ ಹೋಗಿದ್ರೆ ಇನ್ನೂ ತುಂಬ ನಮಗೆ ಚೆನ್ನಾಗಿರುವಂಥ ವ್ಯೂಸು ಸಿಕ್ತಿತ್ತು ಅಂತ ಅನಿಸುತ್ತೆ.
ಶ್ರೀ ಕ್ಷೇತ್ರದಲ್ಲಿ ಗೋವುಗಳ ಸಾಕಾಣಿಕೆಗೆ ಕೂಡ ಮಹತ್ವವನ್ನು ಕೊಡ್ತಾರೆ ಅಂತ ನಮಗೆ ನೋಡಿದ್ರೆ ಗೊತ್ತಾಗ್ತಿತ್ತು. ಭಾರತಿ ಗೋಶಾಲೆ ಎನ್ನುವಂತಹ ಗೋಶಾಲೆ ಕೂಡ ಅಲ್ಲಿ ಇತ್ತು. ಅಲ್ಲಿ ಹಲವಾರು ತಳಿಯ ಗೋವುಗಳು ಕೂಡ ನಮಗೆ ಕಾಣಿಸ್ತಾ ಇತ್ತು. ಒಳಗಡೆ ಗೋಶಾಲೆ ಮಾಡಿಬಿಟ್ಟು ಕೂಡ ನೋಡಿ ಅಲ್ಲಿ ಒಳಗಡೆ ಎಲ್ಲ ಹಸುಗಳನ್ನ ಕಟ್ಟಿದ್ದಾರೆ. ಸೊ ಹೊರಗಡೆ ಕೂಡ ನಮಗೆ ಹಾಗೆ ಗಾಡಿನಲ್ಲೋ ಅಥವಾ ನಡ್ಕೊಂಡು ಪಾಸ್ ಆಗ್ತಾ ಇದ್ದರೆ ಅಲ್ಲಿ ಕೂಡ ನಮಗೆ ಹಲವಾರು ತಳಿಯ ಗೋವುಗಳು ಕಾಣಿಸ್ತವೆ. ಮೇನ್ ರೋಡಿಂದ ನಾವು ಕೂಡ್ಲಿ ಕ್ಷೇತ್ರಕ್ಕೆ ಹೋಗುವ ತನಕ ಅಕ್ಕಪಕ್ಕ ತುಂಬ ಮನೆಗಳಿದ್ದಾವೆ. ಮಧ್ಯೆ ರಸ್ತೆ, ಅಕ್ಕಪಕ್ಕಕ್ಕೆ ಮನೆಗಳಿದ್ದಾವೆ. ಸೊ ಒಂದು ಲೈನಲ್ಲಿ ಎಲ್ಲ ಮುಸ್ಲಿಂ ಮನೆಗಳು, ಇನ್ನೊಂದು ಲೈನಲ್ಲಿ ಎಲ್ಲ ಹಿಂದೂ ಧರ್ಮದ ಮನೆಗಳು ಇದ್ದಾವೆ ಎನ್ನುವಂಥದ್ದು ಅಲ್ಲಿ ನಮಗೆ ಗೊತ್ತಾಗಿರ್ತಕ್ಕಂಥ ವಿಷಯ. ಇಲ್ಲಿ ಪಾರ್ಕಿಂಗ್ ಚಾರ್ಜು ಹೊರಗಡೆ 40 ರೂಪಾಯಿ ತೊಗೊಳ್ತಾರೆ. 40 ರೂಪಾಯಿ ಕೊಟ್ಟು ನಾವು ಟಿಕೆಟ್ ತೊಗೊಂಡು ಇದ್ರ ಒಳಗಡೆ ಹೋಗಬೇಕು. ಮತ್ತು ಇಲ್ಲಿ ಗುರುಕುಲದ ವ್ಯವಸ್ಥೆ ಕೂಡ ಇದೆ ಅಂತ ನಮಗೆ ಅನ್ನಿಸ್ತು. ಯಾಕೆಂದರೆ ತುಂಬ ಮಕ್ಕಳುಗಳು ಅಲ್ಲಿ ಆಟ ಆಡ್ತಾಯಿದ್ರು. ಹಾಗಾಗಿ ಇಲ್ಲಿ ಗುರುಕುಲ ಇದೆ ಅಂತ ಕೂಡ ನಮಗೆ ಗೊತ್ತಾಯಿತು. ಎಷ್ಟು ಜನಕ್ಕೆ ಈ ಕೂಡ್ಲಿ ಕ್ಷೇತ್ರದ ಬಗ್ಗೆ ಗೊತ್ತು ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ನನಗೆ ಈ ಕೂಡ್ಲಿ ಕ್ಷೇತ್ರದ ಬಗ್ಗೆ ಇಲ್ಲಿ ಬಂದ ಮೇಲೆ ಇಷ್ಟು ಮಾಹಿತಿ ನಮಗೆ ಗೊತ್ತಾಗಿದೆ. ನೋಡಿ, ಇಲ್ಲಿ ಇದು ಶಾರದಾಂಬೆಯ ದೇವಸ್ಥಾನ. ಇದರ ಆವರಣದಲ್ಲಿ ತುಂಬ ಮಕ್ಕಳಿದ್ರು. ಎಷ್ಟು ಜನಕ್ಕೆ ಶ್ರೀ ಕ್ಷೇತ್ರ ಕೂಡ್ಲಿ ಬಗ್ಗೆ ಗೊತ್ತಿದೆ ನನಗೆ ಗೊತ್ತಿಲ್ಲ. ಬಟ್ ನಾನು ಈ ಕ್ಷೇತ್ರದ ಬಗ್ಗೆ ಕೇಳಿದ್ದೆ ಹೊತ್ತು ಯಾವತ್ತೂ ಈ ಕ್ಷೇತ್ರಕ್ಕೆ ನಾನು ಬಂದಿರಲಿಲ್ಲ. ಸೊ ಇಲ್ಲಿ ಬಂದಿದ್ದರಿಂದ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇಂಥ ಒಂದು ಒಳ್ಳೆಯ ಕ್ಷೇತ್ರವನ್ನು ಇಷ್ಟು ದಿನ ನೋಡಿರಲಿಲ್ಲ ಅಂತ ಕೂಡ ನನಗೆ ತುಂಬ ಬೇಜಾರಾಯಿತು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಿರ್ತಕ್ಕಂಥ ಈ ಪುಣ್ಯಕ್ಷೇತ್ರ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಖಂಡಿತ ಟೈಮ್ ಮಾಡಿಕೊಂಡು ಒಂದು ಸತಿ ಈ ದೇವಸ್ಥಾನಕ್ಕೆ ಹೋಗಿ. ಶಿವಮೊಗ್ಗದಿಂದ ಬರೀ 17 ಕಿಲೋಮೀಟರ್ ದೂರದಲ್ಲಿರುವಂಥ ಈ ಪುಣ್ಯಕ್ಷೇತ್ರಕ್ಕೆ ನೀವೊಂದು ಸತಿ ಭೇಟಿ ಮಾಡಿ, ಖಂಡಿತ ನಿಮಗೆ ತುಂಬ ಇಷ್ಟ ಆಗತ್ತೆ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವಿಡಿಯೋಗಳನ್ನ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.